ಲಿಂಗಾಯತರ ಸ್ವಾಭಿಮಾನಕ್ಕೆ ಧಕ್ಕೆಯಾಗಿದ್ದರಿಂದ ಈ ಬಾರಿ ಲೋಕಸಭೆ ಚುನಾವಣೆಯಲ್ಲಿ ಕಣಕ್ಕಿಳಿಯುವ ಅನಿವಾರ್ಯತೆ ಎದುರಾಯಿತು. ಆದರೆ ಈಗ ನಾನು ಚುನಾವಣೆಯಲ್ಲಿ ಸ್ಪರ್ಧಿಸದಂತೆ ಮಾಡಲು ನನ್ನ ವಿರುದ್ಧ ಹಲವಾರು ಪಿತೂರಿಗಳನ್ನು ಮಾಡಲಾಗುತ್ತಿದೆ ಎಂದು ದಿಂಗಾಲೇಶ್ವರ ಶ್ರೀಗಳು ಧಾರವಾಡದಲ್ಲಿ ಆರೋಪಿಸಿದ್ದಾರೆ. ಮಾಧ್ಯಮಗಳ ಜೊತೆಗೆ ಮಾತನಾಡಿರುವ ಅವರು, ಲೋಕಸಭೆ ಚುನಾವಣೆಯಲ್ಲಿ ಸ್ಪರ್ಧಿಸುತ್ತಿರುವುದರಿಂದಾಗಿ ನನ್ನ ವಿರುದ್ಧ ಪಿತೂರಿ ನಡೆಸಲಾಗ್ತಿದೆ. ಅಷ್ಟೇ ಅಲ್ಲ, ಕೆಲವು ಗುಂಡಾಗಳನ್ನು ಮಠಕ್ಕೆ ಕಳಿಸಿ ದಾಳಿ ಮಾಡಿಸಿ ಹೆದರಿಸುವಂತಹ ಹೀನ ಕೃತ್ಯವನ್ನ ಪ್ರಹ್ಲಾದ್ ಜೋಶಿ ಮಾಡಿದ್ದಾರೆ ಎಂದು ದಿಂಗಾಲೇಶ್ವರ ಶ್ರೀಗಳು ಆರೋಪಿಸಿದ್ದಾರೆ. ಬಸವಾದಿ ಶರಣ ಪರಂಪರೆ ನಶಿಸಿ ಹೋಗುತ್ತಿದೆ. ಅಷ್ಟೇ ಅಲ್ಲ, ಈ ಕ್ಷೇತ್ರದಲ್ಲಿನ ಬಹುಸಂಖ್ಯಾತ ಲಿಂಗಾಯತರನ್ನ ವ್ಯವಸ್ಥಿತವಾಗಿ ತುಳಿಯಲಾಗುತ್ತಿದೆ. ಹೀಗಾಗಿ ನಮ್ಮ ಲಿಂಗಾಯತ ಸಮಾಜದವರು ಈ ಒಂದು ಧರ್ಮ ಯುದ್ಧದಲ್ಲಿ ನನಗೆ ಸಾಥ್ ಕೊಡಬೇಕೆಂದು ಸಂದೇಶ ನೀಡಿದ್ರು.
ಯಾವಾಗ ನಾವು ಹೇಳಿಕೆಗಳನ್ನು ಪ್ರಾರಂಭ ಮಾಡಿದಿವೋ ಅವಾಗ ನಮಗೆ ಸಾಕಷ್ಟು ತೊಂದರೆಗಳನ್ನು ಕೊಡುವ ಉದ್ದೇಶಗಳನ್ನು ನಾವು ಯಾರ ವಿರುದ್ಧ ಮಾತಾಡ್ತಾ ಇದ್ದೇವೆ ಅವರು ಮಾಡ್ತಾ ಬಂದಿದ್ದಾರೆ. ಬಹುಶಃ ಚುನಾವಣೆಯ ಸೋಲಿನ ಭಯ ಉಂಟಾಗಿರೋದ್ರಿಂದ ನಮಗೆ ನೂರಾರು ತರದ ವಿಘ್ನಗಳನ್ನು ಕೊಡ್ತಾ ಬಂದಿದ್ದಾರೆ ಅನ್ನುವಂತಹ ಮಾತನ್ನ ಬಹುಶಃ ಬಸವಾದಿ ಶರಣರ ಪರಂಪರೆ ಅಂತಕ್ಕಂತಹದ್ದು ಈ ನಾಡಿನಲ್ಲಿ ನಾಶ ಆಗ್ತಾ ಇದೆ. ನಮಗೆಲ್ಲ ಗೊತ್ತಿದ್ದ ಹಾಗೆ ನಮ್ಮ ಕನ್ನಡ ನಾಡಿನಿಂದ ಭಸ್ಮ ಮತ್ತು ಭಂಡಾರಗಳು ಮಾಯವಾಗಿ ಆ ಜಾಗವನ್ನ ಬೇರೆ ಬೇರೆವುಗಳು ಆಕ್ರಮಿಸ್ತಾ ಇದ್ದಾವೆ. ನಮ್ಮಲ್ಲಿ ನಮಸ್ಕಾರ, ಶರಣು ಶರಣಾರ್ಥಿ ಅನ್ನುವಂತಹ ವಿಚಾರಗಳು ಹೋಗಿ ಆ ಜಾಗವನ್ನು ಕೂಡ ಬೇರೆ ಬೇರೆ ಶಬ್ದಗಳು ಆಕ್ರಮಿಸಿಕೊಳ್ತಾ ಇದ್ದಾವೆ. ಒಟ್ಟಾರೆ ಈ ನಾಡಿನೊಳಗ ಒಂದು ಸಂಸ್ಕೃತಿ ಅಂತಕ್ಕಂತಹದ್ದಿದೆ. ಪ್ರತಿಯೊಂದು ರಾಜ್ಯಕ್ಕೂ ಕೂಡ ತನ್ನದೇ ಆದ ಸಂಸ್ಕೃತಿ, ತನ್ನದೇ ಆದ ಪರಂಪರೆ, ತನ್ನದೇ ಆದ ಇತಿಹಾಸ ಅಂತಕ್ಕಂತಹದ್ದು ಇರುತ್ತದೆ. ನಮ್ಮ ಕನ್ನಡ ನಾಡಿನ ಇತಿಹಾಸವನ್ನ, ಪರಂಪರೆಯನ್ನ ಮತ್ತು ಈ ನಾಡಿನ ಕಾಳಜಿಯನ್ನ ಯಾರು ತಿರಸ್ಕಾರ ಮಾಡ್ತಾ ಇದ್ದಾರೆ ಅದರ ವಿರುದ್ಧ ನಾವು ಸಿಡಿದೆದ್ದು ಬಂದಿರತಕ್ಕಂಥವರಾಗಿದ್ದೇವೆ.
ಈ ಸಂದರ್ಭದಲ್ಲಿ ಅನೇಕ ಪ್ರಮುಖರು ಹಾಗೂ ಶ್ರೀಗಳ ಬೆಂಬಲಿಗರು ಉಪಸ್ಥಿತರಿದ್ದರು. 9 Live News, Dharwad.